ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಒಂದು ವಿಶೇಷವಾದಂಥ ಆ ಒಂದು ರೆಮಿಡಿ ಅಂತಲೇ ಹೇಳ್ಬೋದೇನೋ ಬಹುಶಃ. ಯಾಕಂದರೆ ನನ್ನ ಫ್ರೆಂಡ್ ಮಾಡಿರೋದು ಇದು, ಫ್ರೆಂಡಿಗಾದಂಥ ಅನುಭವ. ಏನು ಅನುಭವ ಆಯಿತು ಅಂತ ಮೊದಲು ಹೇಳ್ತೀನಿ ನಾನು. ತುಂಬ ದೇಹದಲ್ಲಿ ನೋವುಗಳಾಗುವಂಥದ್ದು, ಅದು ಏನಂತ ಹೇಳ್ಕೊಳ್ಳೋಕ್ಕೆ ಆಗಲ್ಲ ಅವರಿಗೆ, ಆ ರೀತಿ ಕಷ್ಟ ಅನುಭವಿಸ್ತಾ ಇದ್ದರು. ಏನಾಗಿರ್ಬೋದು ನೋಡೋಕೆ ಮೇಲ್ ನೋಡ್ದಲ್ಲಿ ಚೆನ್ನಾಗೇ ಕಾಣ್ತಾರೆ, ಆದರೆ ದೇಹದಲ್ಲಿ ಸಿಕ್ಕಾಪಟ್ಟೆ ನೋವು. ಅಂದರೆ ಎಷ್ಟರ ಮಟ್ಟಿಗೆ ನೋವು ಅನುಭವಿಸಿದ್ದಾರೆ ಅಂದರೆ ನನ್ನ ಹತ್ರ ಹೇಳತ್ತಿದ್ದಾರೆ, ಬದುಕಲ್ಲ ತಾನು ಅನ್ನೋ ಲೆಕ್ಕದ ಮೇಲೆ. ರಾಯರಿಗೆ ಯಾವ ಪೂಜೆ ಮಾಡಿದ್ರೂ ಕಡಿಮೆ ಆಗ್ತಾ ಇಲ್ಲ, ರಾಯರ ಹತ್ರ ಬೇಡ್ಕೊಳ್ತಾ ಇದ್ದೇನೆ, ನೋವು ಕಡಿಮೆ ಆಗ್ತಾ ಇಲ್ಲ, ನೋವು ಕಡಿಮೆ ಆಗ್ತಾ ಇಲ್ಲ ಅಂತ. ಹಾಗೆ ನಾನು ಹೇಳಿದೆ, ಏನೋ ಬೇರೆ ಹೊರಗಿಂದ ಇರಬೇಕು ಕಣೆ, ದಿಢೀರಾಗಿ ರಾಯರಿಗೂ ಮುಟ್ಟಕ್ಕಾಗಲ್ಲ, ಅದು ಮುಟ್ತಾರೆ ಮುಟ್ಟಲ್ಲ ಅಂತಲ್ಲ, ಅದ್ರ ಮುಟ್ಟಕ್ಕೊಂದು ಟೈಮ್ ಬೇಕು, ಅದರಷ್ಟರೊಳಗೆ ನೀನು ತಿಳ್ಕೋಬೇಕು ಅದನ್ನು ಅಂತ ಅಂದೆ. ಆ ಅಳೋದೆಲ್ಲ ನೋಡಿ ತುಂಬ ಬೇಜಾರಾಗಿತ್ತು. ಸಮಾಧಾನ ಸಹಿತ ಮಾಡಿದ್ದೆ, ಅಳಬೇಡ ಕಣೆ, ಏನೂ ಆಗಲ್ಲ, ಏಜ್ ಇನ್ನೂ ಸಣ್ಣದು ಪಾಪ, ಏನಾಗಲ್ಲ ಕಾಣೆ ಅಂತ. ಫಸ್ಟ್ ಡಾಕ್ಟ್ರಿಗೆ ತೋರಿಸ್ರಿ, ಆಮೇಲೆ ಏನಂತ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದಾಗ ಬೆಂಗಳೂರಿನ ರಾಮಯ್ಯ ಹಾಸ್ಪಿಟ್ಲಿಗೆ ತೋರಿಸಿದವರು, ಸಣ್ಣ ಪುಟ್ಟ ಆಸ್ಪತ್ರೆ ಅಲ್ಲ. ಅಲ್ಲಿ ಕರ್ಕೊಂಡು ಹೋದಾಗಲೂ ಏನೂ ಇಲ್ಲ ಅಂತಾರೆ. ಸ್ಕ್ಯಾನ್ ಆಯಿತು, ಎಕ್ಸ್ರೇ ಆಯಿತು, ಎಲ್ಲ ಆಯಿತು, ಏನಿಲ್ಲ, ಆರಾಮಿದ್ರಿ. ಏನೋ ಹೋಗಿದ್ದಕ್ಕೆ ಮೆಡಿಷನ್ ಕೊಟ್ಟರು, ಕಳಿಸಿದ್ರು, ಅಷ್ಟು ಬಿಟ್ಟರೆ ಅದರಿಂದ ಪ್ರಯೋಜನ ಆಗೋಕ್ಕೆ ಏನಿಲ್ಲದೆ ಇದ್ದರೆ ಹೇಗೆ ಮೆಡಿಷನ್ ವರ್ಕ್ ಆಗುತ್ತೆ? ಆ ವೀಕ್ನೆಸ್ಸಿಗೆಲ್ಲ ಒಂದು ಮೆಡಿಷನ್ ಕಳಿಸಿದ್ರು, ಅದನ್ನ ತಿಂದರು. ಆಮೇಲೇನು ಕಾಲ್ ಮಾಡಿದರು ನನಗೆ, ತುಂಬ ಬೇಜಾರು ಮಾಡ್ಕೊ ಕಾಲ್ ಮಾಡಿದರು, ಇಲ್ಲ ಆಗಲ್ಲ, ನನ್ನ ಹತ್ರ ತಡ್ಕೊಳ್ಳೋ ಶಕ್ತಿನೇ ಇಲ್ಲ ಅಂತ. ಆಮೇಲೆ ನಾನೇನು ಮಾಡಿದೆ, ನಾನು ಹೇಳಿದ್ದೆ, ಬೇರೆಯವರು ಯಾರೋ ಹೇಳಿದ್ರು ಇರಬೇಕು ಅವರಿಗೆ, ಎಲ್ಲಾದರೂ ಒಂದು ಕೇಳಿಸ್ ನೋಡಿ, ಆ ರೀತಿಯ ಏನಾದರೂ ಒಂದು ಬೇರೆ ತೊಂದರೆಗಳಿದ್ದರೆ ಬೇಗ ರಾಯರೋದನ್ನು ಮುಟ್ಟಲ್ಲ. ಅಂದರೆ ಇನ್ನು ಕೆಲವರು ಹೇಳ್ತಾರೆ ಗೊತ್ತಾ ನಿಮಗೆ, ಬೇರೆ ಒಂದು ಇದರಿಂದ ಮಾಡಿಬಿಟ್ರೆ ದೇವ್ರ ಪಟ್ಟ ಮುಟ್ಟಲ್ಲ ಅನ್ನೋದೊಂದು ಕೇಳಿದ್ದೆ ನಾನು. ನಾನು ಹಾಗೆ ಹೇಳಿದೆ ಅವರಿಗೆ, ಕೇಳಿ ನೋಡಿ ಅಂತ. ಹಾಗೆ ಕೇಳಿ ನೋಡಿ ಅಂದ ತಕ್ಷಣ ಅವರೊಬ್ಬರನ್ನ ವಿಚಾರಿಸ್ತಾರೆ. ವಿಚಾರಿಸಿದಾಗ ಅವರು ಈ ರೀತಿ ಮಾಡಿ ಅಂತಾರೆ. ಈ ರೀತಿ ಮಾಡಿದಾಗ ಅವ್ರಿಗೆ ಗ್ಯಾರಂಟಿ ಗೊತ್ತಾಗುತ್ತೆ ನನ್ನ ಮೇಲೆ ಈ ರೀತಿ ತಂತ್ರ ನಡೆದಿದೆ ಅಂತ. ಆಗ ಅವ್ರು ಕೂಡಲೇ ಅದಕ್ಕೆ ಏನು ಮಾಡಬೇಕು ಮಾಡ್ಕೋತಾರೆ. ಈಗ ತುಂಬ ಆರಾಮಾಗಿದ್ದೀನಿ ತಾನು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಏನು ಇಟ್ಕೊಂಡ್ರು, ಏನಾಗಿತ್ತು ಅವರು ಅನ್ನೋ ಬಗ್ಗೆ ನಾನು ಹೇಳ್ತೀನಿ. ಅವರಿಗೆ ಮಾಡಿರುವಂಥದ್ದು ಏನು ಅಂದರೆ, ಕುಟುಂಬದವರೇ ಅವರಿಗೆ ಅವರು ಮಾಡಿಸ್ಬಿಟ್ಟಿದ್ದಾರೆ ಅಂತಾರೆ. ನಿಮ್ಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತಂತ್ರ ಮಾಡಿದ್ದಾರೆ, ಮಾಟ ತಂತ್ರ ಅಂತಾರಲ್ಲೋ, ಅದಾಗಿದೆ ಅವರಿಗೆ. ಅದು ಮೊದಲು ಗೊತ್ತಾಗಿಲ್ಲ, ಅದಾಗಿರೋದು ಆಮೇಲೆ ಅವ್ರಿಗೆ ಗೊತ್ತಾಗಿದೆ. ಗೊತ್ತಾದ್ಮೇಲೆ ಒಬ್ಬರನ್ನ ವಿಚಾರಿಸ್ತಾರೆ, ಅವರು ಈ ಕೆಲಸನ ಮಾಡಿ ಅಂತಾರೆ. ಅವರು ಏನು ಮಾಡಿದರು? ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಆ ರೀತಿ ಪ್ರಾಬ್ಲಮ್ಗಳೇನಾದರೂ ಕಂಡು ಬರ್ತಾ ಇದೆಯಾ, ಅಥವಾ ಜನದ ದೃಷ್ಟಿ ಆಗ್ತಾ ಇದೆಯಾ? ಕೆಲವರಿಗೆ ಜನದೃಷ್ಟಿಯಿಂದಲೂ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ ಕೆಲವರಿಗೆ. ಕೆಲವರು ಬೇಕಾಬಿಟ್ಟು ದೃಷ್ಟಿ ಹಾಕ್ಬಿಡೋದು, ಅವರಿಗೆ ತಾವಷ್ಟೇ ಚೆನ್ನಾಗಿರಬೇಕು ಅನ್ನೋದು ಇರುತ್ತೆ. ಇನ್ನು ಕೆಲವರಿಗೆ ಹಾಗಲ್ಲ, ನಮ್ಮಂಗೆ ಅವರು ಚೆನ್ನಾಗಿರ್ಬೇಕಪ್ಪ ಅಂತ. ನಿಜ ಹೇಳ್ತೀನಿ, ನಾನು ಯಾರೇ ಮನೆಗೆ ಹೋದರೂ, ಯಾರ ಮನೆಗೆ ಹೋದರೂ ಹೋದರೆ ನಾನು ಹಾಲು ಕರೆಯೋ ಹೊತ್ತಿರುತ್ತೆ. ಕೆಲವ್ರ ಮನೇಲಿ ತುಂಬ ಹಾಲು ಕರೀತಾರೆ, ನಾನು ಹೋಗೋದಿಲ್ಲ ಹಾಲು ಕರೆಯೋಷ್ಟೊತ್ತಿಗೆ. ಪಾಪ ಏನೋ ಒಂದು ಏನಾದ್ರು ಆಗ್ಬಿಡುತ್ತೆ. ಆವಾಗ ಯೋದ್ರೆ ಯೋಧೆ ಇದು ಕಣ್ಣು ಇಷ್ಟು ಕೆಟ್ಟದಪ್ಪ ಅಂತ ಹೇಳಬಾರ್ದು. ಯಾರಾದರೂ ಚಂದ ರೆಡಿ ಆಗಿದ್ದಿದ್ರೆ ಅವ್ರನ್ನ ದೂರದಿಂದ ನೋಡ್ಕೆ, ಏ ಚಂದಾಗಿದ್ದಿ ಕಣೆ ಅಂತ ಹೇಳಲ್ಲ, ಅವರನ್ನು ಮುಟ್ಟಿ ಚಂದಾಗಿದೆಯಾ ಅಂತೇಳಿ ಹೇಳೇ ಹೇಳ್ತೇನೆ. ಯಾಕಂದರೆ ದೂರದಿಂದ ನಿಂತು ಚಂದಾಗಿದೆಯಾ ಅಂತ ಹೇಳಿದ್ರೂ ಕೆಲವೊಂದು ಹೊತ್ತು ಗಳಿಗೆಗಳು ಸರಿ ಇಲ್ಲ ಅಂತ ನನಗೊತ್ತು. ನಂದು ಹೊಟ್ಟೆ ಕಿಚ್ಚಿಲ್ಲ, ಅಷ್ಟ ಇಲ್ಲ ನನಗೆ ಹೊಟ್ಟೆ ಕಿಚ್ಚು ಮತ್ತೊಬ್ಬರಿಗೆ ದೃಷ್ಟಿ ಹಾಕುವಂಥದ್ದು ಅದೆಲ್ಲ ಖಂಡಿತ ನನಗಿಲ್ಲ, ಅದು ನನ್ನ ರಾಯರಿಗೆ ಗೊತ್ತು. ಆದರೂ ನಾನು ಇದು ಮಾಡೋದು, ಯಾರಾದರೂ ಹಣ ಎಣಿಸ್ತಾ ಇದ್ದಾರಾ, ಏನೋ ಯಾರ್ದೋ ಮನೆಗೆ ಎಂಟ್ರಿ ಕೊಟ್ಟೆ, ಹಣ ಎಣಿಸ್ತಾ ಇದ್ದಾರೆ, ನಾನು ಹಿಂದೆ ಬಂದುಬಿಡ್ತೀನಿ, ನೋಡೋದೇ ಇಲ್ಲ ಅದನ್ನು. ಯಾರ ಮನೆಯಲ್ಲೋ ತೆಂಗಿನಕಾಯಿನೋ ಹೂವೋ ಹಣ್ಣು ಹಂಪಲೋ ಬೆಳೆದಿದೆ, ಯಪ್ಪ ಎಷ್ಟು ಚೆನ್ನಾಗಿ ಬೆಳೆದಿದೆಯಪ್ಪ ಅಂತ ನಾನು ಹೇಳಲ್ಲ. ಅದು ಹೇಳಬಾರ್ದು ಒಂದು ಲೆಕ್ಕ ಪ್ರಕಾರ. ಒಂದು ಮನಸ್ಸು ನಮ್ಮದು ಒಳ್ಳೇದಿದ್ರೂ ಸಹಿತ ಆ ಟೈಮ್ಗಳು ಸರಿ ಇರಲ್ಲ. ಆ ಹೊತ್ತಿಗೆ ಏನೋ ಆಗ್ಬಿಡ್ತಪ್ಪ, ಅದು ಬಿದ್ದೋಯ್ತು, ತೆಂಗಿನಕಾಯಿ ಎಲ್ಲ ಬಡ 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 ಬಿದ್ದುಬಿಟ್ರೆ ಏನಂತಾರೆ, ಹೀಗೆ ಹೇಳ್ತಾರೆ ಅಲ್ವಾ. ಹೂಗಳೆಲ್ಲ ಕರ್ಟೋಗ್ಬಿಟ್ರೆ ಹಾಗೂ ಅಂತಾರೆ ಅಲ್ವಾ. ಅದಕ್ಕಾಗಿ ನಾನು ಭಾಳ ಸೂಕ್ಷ್ಮ ಈ ವಿಷಯದಲ್ಲಿ. ಹಾಗೆ ಅದಕ್ಕಾಗಿ ಅವ್ರು ಏನಂದರು ಅಂದರೆ, ಒಂದು ಇದನ್ನು ಅವ್ರು ಏನು ಮಾಡಿದ್ರು ಅನ್ನೋ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ನಿಮ್ಗೆ ಆ ರೀತಿಯೆಲ್ಲ ಇದ್ದರೆ ಖಂಡಿತವಾಗಿ ಇದರಿಂದ ವರ್ಕ್ ಆಗುತ್ತೆ. ಜೊತೆಗೆ ಇನ್ನೇನಾಗುತ್ತೆ ಅಂದರೆ, ಇದನ್ನ ಯಾವಾಗಲೂ ಇಡ್ಬೋದು ನೀವು, ಆವಾಗ ಇವಾಗ ಅಂತಲ್ಲ, ಯಾವಾಗಲೂ ಇಡ್ಬೋದು. ದೃಷ್ಟಿ ಆಗಲಿ ಆಗದೆ ಇರಲಿ, ಏನೇ ಆದರೂ ಅದನ್ನ. ಹಿಂದೆ ಒಮ್ಮೆ ನಾನು ಸ್ಫಟಿಕದ ಕಲ್ಲು ಬಗ್ಗೆ ಹೇಳಿದ್ದೆ ನಿಮಗೆ, ಅದನ್ನು ನೀವೆಲ್ಲರೂ ತರಿಸ್ಕೊಂಡಿದ್ದೀರಿ. ಈಗ ಇನ್ನೊಂದು ಸ್ಫಟಿಕ, ಸ್ಫಟಿಕ ಅಂದರೆ ಗ್ರಂಥಿಗೆ ಅಂಗಡಿಯಲ್ಲೆಲ್ಲ ಸಿಗುತ್ತೆ, ಒಂದು 20 ರೂಪಾಯಿಗೆ, 50 ರೂಪಾಯಿಗೆ, 60 ರೂಪಾಯಿಗೇನೋ ಸಿಗುತ್ತಂತೆ ಅದು. ಅದೊಂದು ತನ್ನಿ, ಅದೊಂದು ತಂದು ನೀವೇನು ಮಾಡಬೇಕು, ನಿಮ್ಮ ಫಸ್ಟ್ ಹಾಲು ಅಂದರೆ ಯಾರೇ ಬಂದರೂ ಫಸ್ಟ್ ಎಂಟ್ರಿ ಕೊಡುವಂಥ ಹಾಲಲ್ಲಿ ಟೇಬಲ್ ಮೇಲೋ ಕಪಾಟಲ್ಲೋ, ಅಂದರೆ ಬಂದವರ ದೃಷ್ಟಿಯೆಲ್ಲ ಆಗಬೇಕು, ಕಾಣಬೇಕು ಅವರನ್ನು. ಆ ರೀತಿ ಮಾಡಿ ಆ ಸ್ಫಟಿಕದ ಕಲ್ಲಿನ ಮೇಲೆ ಒಂದು ನಿಂಬೆ ಹಣ್ಣನ್ನು ನೀವು ಇಡಬೇಕು. ಇಟ್ಬಿಡಿ, ಅದ್ರ ಬಗ್ಗೆ ಅದಕ್ಕೆ ಪೂಜೆ ಪುರಸ್ಕಾರ ಧೂಪ ಪಾಪ ಏನು ಬೇಡ, ಹಾಗೆ ಇಟ್ಟುಬಿಡಿ. ಬಂದವ್ರು ಯಾರೇ ನೋಡಲಿ ಯಾರೇ ಹೋಗಲಿ, ನಿಮ್ಗೆ ಏನು ದೃಷ್ಟಿ ಹಾಕಿದ್ರು ತಾಗಲ್ಲ, ಹೆದರ್ಬೇಡಿ. ಆದರೆ ನಿಮಗೆ ಈ ರೀತಿ ತಂತ್ರಗಳು ಆಗಿದೆಯಾ ಅಂತ ಗೊತ್ತಾಗೋದು ಹೇಗೆ ಅಂದರೆ, ನಿಂಬೆ ಹಣ್ಣು ಒಣಗುತ್ತೆ, ಒಣಗಿದ್ರೆ ಸಮಸ್ಯೆ ಅಲ್ಲ ನಿಮಗಿಲ್ಲಿ.
ನಿಂಬೆಹಣ್ಣು ಯಾವಾಗ ಕೊಳೆಯುತ್ತೆ ನೋಡಿ, ಆವಾಗ ನಿಮ್ಮ ಗ್ಯಾರಂಟಿ ಆಗುತ್ತೆ. ನಮ್ಮ ಅಥವಾ ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಮನೆಯಲ್ಲಿ ಸಾಕ್ತಾ ಇರುವಂಥ ಪ್ರಾಣಿಗಳ ಮೇಲೆ ತಂತ್ರ ಆಗಿದೆ ಅನ್ನೋದು ಗೊತ್ತಾಗುತ್ತೆ ನಿಮಗೆ. ಕೊಳಿಬೇಕು ಅದನ್ನು. ಒಂದು ಸಲ ಇಟ್ಟಾಗ ಒಣಗೋಯ್ತು, ಗೊತ್ತಾಗಿಲ್ಲ, ಮತ್ತೊಂದು ಸಲ ತಂದಿಡಿ, ಆವಾಗ ಗೊತ್ತಾಗುತ್ತೆ. ಒಂದು ಸಲ ತಂದಿಟ್ಟ ತಕ್ಷಣ ನಿಮ್ಗೆ ಗೊತ್ತಾಗಬೇಕು ಅಂತೇನಿಲ್ಲ. ಆಗ ನಿಮಗೆ ಗ್ಯಾರಂಟಿ ಆಗುತ್ತೆ, ದೃಷ್ಟಿ ಆಗಿದೆ, ಇಲ್ಲ ಅಂದರೆ ಈ ತಂತ್ರ ನಡೆದಿದೆ ಅಂತ. ಅದಕ್ಕೆ ನೀವು ಆಮೇಲೆ ಏನು ಪರಿಹಾರ ಮಾಡ್ಕೋಬೇಕು ಅದನ್ನು ನೀವು ಮಾಡ್ಕೋಬೇಕು. ಕೆಲವ್ರಿಗೆ, ಎಷ್ಟೋ ಜನರಿಗೆ ಪಾಪ ದುಡಿತಾ ಇದ್ದವರಿಗೆ ದುಡಿಮೆ ಆಗಲ್ಲ, ನಷ್ಟಗಳು ಜಾಸ್ತಿ ಆಗುತ್ತೆ. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ನೀವು ನಿಮ್ಮ ಹಾಲಲ್ಲಿ ಇದನ್ನು ಇಟ್ಕೋಬೇಕು. ಇಟ್ಕೊಂಡು ಆಯಿತು ನಮ್ಮ ಕೆಲಸ ಆಯಿತು ಅಂತ ತೆಗಿಯೋಕೆ ಹೋಗ್ಬೇಡಿ. ಅದು ಸ್ಫಟಿಕ ಕಲ್ಲೇನು ಕರ್ಗ ಹೋಗಲ್ಲ ಸಾಧಾರಣಕ್ಕೆ, ನಿಂಬೆಹಣ್ಣು ಮಾತ್ರ ಒಣಗೋಗುತ್ತೆ. ಆ ನಿಂಬೆಹಣ್ಣನ್ನು ಹಾಗೆ ಇಟ್ಟಿಡಿ. ಯಾರು ಬಂದು ಕೇಳು ಟೆನ್ಷನ್ ಮಾಡ್ಕೊಂಡ್ಬೇಡಿ, ಯಾರು ಏನು ಹೇಳಿದ್ರು ಟೆನ್ಷನ್ ಇಟ್ಟಿದ್ದೀನಿ ಅಷ್ಟೇ. ನೀವೇನು ಟೆನ್ಷನ್, ಅದು ನೋಡ್ಬೇಕಂತಾನೆ ಇಡೋದು, ಕದ್ದು ಮುಚ್ಚಿ ಇಡೋದಲ್ಲ ಅದು. ಎಲ್ಲರೂ ಬಂದವ್ರು ನೋಡಬೇಕು ಅಂತಾನೆ ಇಡೋದು. ಅಯ್ಯೋ ಇಟ್ಟರು ಅವ್ರು ಏನಂತಾರೇನೋ ಅದೇನು ತಲೆ ಕೆಡಿಸ್ಕೋಬೇಡಿ. ಯಾಕಂದ್ರೆ ನಿಮ್ಮ ಕಷ್ಟ ಬಂದಾಗ ಯಾರೂ ಇರೋದಿಲ್ಲ, ನಿಮ್ಮ ನಷ್ಟ ಬಂದಾಗ ಯಾರೂ ಇರೋದಿಲ್ಲ. ಅದೊಂದು ನೆನಪಿರಲಿ ನಿಮಗೆ. ನಿಮ್ಗೆ ಸುಖ ಬಂದಾಗ ಮಾತ್ರ ಎಲ್ಲರೂ ನಿಮ್ಮ ಜೊತೆಗಿರ್ತಾರೆ. ನೀವು ಕೊಡುವಂಗಿದ್ದೀರಾ, ಎಲ್ಲರೂ ನಿಮ್ಮ ಜೊತೆಗಿರ್ತಾರೆ. ನಿಜವಾಗಿ ನಿಮ್ಮ ಕಷ್ಟ ಇದ್ದಾಗಲೂ ನಿಮಗೆ ಸಾಂತ್ವನ ಹೇಳಿಕೊಂಡು ನಿಮ್ಮ ಜೊತೆಗಿರ್ತಾರೆ ನೋಡ್ರು, ಅವರು ನಿಜವಾದ ನಿಮ್ಮ ಬಂಧುಗಳು, ನಿಮ್ಮ ಫ್ರೆಂಡ್ಸು. ಇರೋದಿಲ್ಲ, ಅದನ್ನು ನೆನಪಿರಲಿ. ಅವ್ರು ಬಂದರು ನೋಡ್ತರು, ಇವ್ರು ಬಂದರು ನೋಡ್ತರು, ಏನಂತಾರೇನೋ ಅದು ಯಾವುದು ಲಕ್ಷ್ಯ ತಗೋಬೇಡಿ. ಯಾರೂ ನಿಮಗೆ ಆಗಲ್ಲ. ನಿಮ್ಮ ಅಂಗೈ ನಿಮ್ಮ ತಲೆಯಡಿ ಮಾತ್ರ ಬರುತ್ತೆ, ಬೇರೆಯವರು ಮಲ್ಕೋ ಅಂತ ಕೈ ಕೊಡಲ್ಲ. ಅದೊಂದು ನೆನಪಿರಲಿ ನಿಮಗೆ. ಹಾಗಾಗಿ ಆ ಒಂದು ಕೆಲಸವನ್ನು ಮಾಡಿ. ಯಾಕಂದರೆ ನನ್ನ ಫ್ರೆಂಡಿಗೆ ಪೂರ್ತಿಯಾಗಿ ವರ್ಕ್ ಆಗಿದೆ, ಅವರು ಅದಕ್ಕೆ ಪರಿಹಾರವನ್ನು ಕಂಡುಕೊಂಡಿದ್ದರು. ಪರಿಹಾರವನ್ನು ಆಮೇಲೆ ಬೇಕಾದವ್ರ ಹತ್ರ ಹೋಗಿ ವಿಚಾರಿಸಿ ಮಾಡಿ ಎಲ್ಲ ತಿಳಿದು ಮಾಡ್ಕೊಂಡಿದ್ದಾರೆ. ಹಾಗೆ ನಿಮ್ಗೆ ಹೌದಾ ಅಲ್ವಾ ಅಂತ ತಿಳ್ಕೊಳ್ಳೋಕೆ ಇದೊಂದು ತಂತ್ರವನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು.